ಕೆಂಪು ಮತ್ತು ಹಳದಿ ಸೈನ್ಯ ಬೆಂಗಳೂರಿನ ಆಸ್ಪಾಸ್ನಲ್ಲಿ ನುಗ್ತಾ ಇದೆ, ನಿಮ್ಮನ್ನ ಬೇಟೆಯಾಡಲು ಬರ್ತಾ ಇದೆ. ದಯವಿಟ್ಟು ನಮಗೆ ಅವಕಾಶ ಕೊಡಬೇಡಿ. ನೀವೇ ತೀರ್ಮಾನ ಮಾಡಿಬಿಡಿ, ನಾವು ಬರೋಷ್ಟಕ್ಕೆ ನಮಗೆ ನೀರು ಕೊಡಿ, ನಮ್ಮ ಜಲಾಶಯನ ನಮಗೆ ಕೊಡಿ. ನಮಗೆ ನಮ್ಮ ಜನ ಇಲ್ಲಿ ಸಾಯ್ತಾ ಇದ್ದೀವಿ, ನಮಗೆ ಕುಡಿಯೋಕೆ ನೀರಿಲ್ಲ, ನೀವು ಬಿಸಿಲಲ್ಲಿ ತರ್ತೀರಿ. ನೀವು ತಿನ್ನೋಂಥ ಏನು ಸಮೋಸ ಬಿಲ್ ಎಷ್ಟು ಒಂದು ವರ್ಷಕ್ಕೆ RTI ಅರ್ಜಿ ಹಾಕ್ತಿರೋಂಥ ಉತ್ತರ ಕೊಡ್ತಾರೆ. ಒಂದು ವಾರದಲ್ಲಿ ನೀವು ಕೊಟ್ಟಿರೋ ಉತ್ತರನ TV ಮುಂದೆ ಬಂದು ಕೊಡ್ತಾನೆ. ನಿಮಗೆ ಸರ್ಕಾರ ನಾವು ಕಟ್ಟುವಂಥ ಟ್ಯಾಕ್ಸಲ್ಲಿ ನೀವು ಸಮೋಸ ತಿಂತೀರಿ, ನಾವು ಕಟ್ಟುವಂಥ ಟ್ಯಾಕ್ಸಲ್ಲಿ ನಮಗೆ ನಾವು ನೀರಾವರಿ ಯೋಜನೆಯನ್ನು ತಂದ್ಕೊಡಿ ಅಂತಂದ್ರೆ ನೀವು ಒಬ್ಬರ ಮೇಲೆ ಒಬ್ಬರು ದೋಷಾರೋಪ ಮಾಡ್ತಾ ಇದ್ದೀರಿ. ನಮಗೆ ಈ ಸಬೂಬು ಬೇಡ, ನಮಗೆ ಯೋಜನೆ ಅನುಷ್ಠಾನವಾಗಬೇಕು, ನಮಗೆ ನೀರು ಬೇಕು, ನಮಗೆ ಕೊಡಿ ಅಂತೇಳಿ ನಿಮ್ಮನ್ನ ಭಿಕ್ಷೆ ಬೇಡ್ತಿಲ್ಲ, ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಮಗೆ ಬೇಕೇ ಬೇಕು. ಮೇಕೆದಾಟು ಬೇಕೇ ಬೇಕು, ನಮಗೆ ಮಾಡಲೇಬೇಕು. ನಿಮ್ಮ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಇಲ್ಲ, ಯಾಕಂದ್ರೆ ನಮ್ಮ ಕೆಂಪು ಸೈನ್ಯ ನುಗ್ತಾ ಇದೆ. ಈ ಒಂದು ದೃಷ್ಟಿಯಲ್ಲಿ ಇದು ಪ್ರಾರಂಭ ಮಾತ್ರ. ಇನ್ನ ನೀವು ಅಂತ್ಯ ನೋಡ್ಬೇಕಂತ ಕಾಯ್ಬೇಕಂತಂದ್ರೆ ಕಾಯಿರಿ, ನಾವು ಸಿದ್ಧವಾಗಿದ್ದೇವೆ. ನಮಗೆ ಬೆನ್ನೆಲುಬಾಗಿ ನಮ್ಮ ಗೂಳಿ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವರಿದ್ದಾರೆ ಅಂತೇಳಿ ಈ ಮೂಲಕ ನಿಮಗೆ ಎಚ್ಚರಿಸ್ತಾ ಇದ್ದೇವೆ. ತೀರಿಸಿದಂತಹ ಕನ್ನಡಿಗರ ಕೆಚ್ಚದೆ ಹುಲಿ ಜೊತೆ ಒಂದು ನಾಲ್ಕು ಹೆಜ್ಜೆ ಹಾಕುವಂತ ಅದೃಷ್ಟ ನಮ್ಗೆ ಸಿಕ್ಕಿದೆ. ಈ ದಿನ ರಾಮನಗರದಿಂದ ಸುಮಾರು 25 ಕಿಲೋಮೀಟರ್ ಈ ದಿನ ಪೂರ್ತಿ ಮಾಡಿದ್ದೀವಿ. ನಾಳೆ ಏನು ಮೂರು ಪಕ್ಷದ ಜನಪ್ರತಿನಿಧಿಗಳು ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕಾಗಿ ಎರಡೂ ಸರ್ಕಾರಗಳಿಗೆ ಬಿಸಿ ಮುಟ್ಟಿಸಲು ನಮ್ಮ ಹುಲಿಯೊಂದಿಗೆ ನಾವು ಹೆಜ್ಜೆ ಹಾಕ್ತಾ ಇದ್ದೇವೆ. ನಾಳೆ ಅವರಿಗೆ ಬೆಂಗಳೂರಿನಲ್ಲಿ ವಿಧಾನಸೌಧದ ಬಳಿ ಅವರಿಗೆ ಬಿಸಿ ಮುಟ್ಟಿಸ್ತೀವಿ. ಆವಾಗೂ ನಮ್ಮ ಪ್ರವೀಣ್ ಶೆಟ್ಟಿ ಅಣ್ಣನವರ ಮಾತಿಗೆ ಬೆಲೆ ಕೊಟ್ಟು ನಮ್ಮ ದಾರಿಗೆ ಬರಲಿಲ್ಲ ಅಂತಂದ್ರೆ ಅವ್ರ ಮನೆ ಮುಂದೆ ಪ್ರತಿಭಟನೆಗಳು ಮಾಡ್ತೀವಿ, ಸಗಣಿಯೊಂದಿಗೆ ಪ್ರತಿಭಟನೆ ಮಾಡ್ತೀವಿ. ಯಾವ ಮಟ್ಟಕ್ಕೂ ಹೋಗಕ್ಕೆ ನಾವು ಸಿದ್ಧ ಇದ್ದೇವೆ. ಆದ್ದರಿಂದ ದಯವಿಟ್ಟು ಸರ್ಕಾರಗಳು ಎಚ್ಚೆತ್ಕೋಬೇಕು. ಈ ದಿನ ನಮ್ಮ ಕೋಲಾರ ಜಿಲ್ಲೆಗಳ ಪ್ರೀತಿ ಇಡೀ ರಾಜ್ಯಕ್ಕೆ ಯಶಸ್ವಿ ಆಗಬೇಕು ಅಂತೇಳಿ ಹಾರೈಸ್ತಾ, ಈ ಯೋಜನೆಯಲ್ಲೂ ಕೂಡ ನಮ್ಮ ಕೋಲಾರ ಜಿಲ್ಲೆಯನ್ನ ಸೇರಿಸಿದ್ದಕ್ಕೆ ಅವರಿಗೆ ಕೈ ಮುಗಿದು ಧನ್ಯವಾದಗಳು ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ಬೇಕೇ ಬೇಕು. ನಮ್ಮ ನೀರು, ನಮ್ಮ ನೀರು ಕಟ್ಟಲೇಬೇಕು, ಕಟ್ಟಲೇಬೇಕು.